Okay, M R Patil ಉಪಮುಖ್ಯಮಂತ್ರಿಯವರು.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಎಂಬತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕೇಳಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಒದಗಿಸಿದ್ದಾರೆ. ಆದರೆ ಈಗ ಏಳ್ನೂರು ಕೋಟಿ ರೂಪಾಯಿ ಟೆಂಡರ್ ಪ್ರ ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಅಂತ ಹೇಳಿದ್ದಾರೆ. ಅದು ನವಲಗುಂದ ತಾಲೂಕಿನಿಂದ ಪ್ರಾರಂಭವಾಗಿದೆ. ನಮ್ಮ ಕುಂದಗೋಳ ತಾಲೂಕಿನಿಂದನೇ ಪ್ರವಾಹ ಸ್ಟಾರ್ಟ್ ಆಗೋದು. ಅದು ಫಸ್ಟ್ ಕುಂದಗೋಳ ತಾಲೂಕು, ಆಮೇಲೆ ನವಲಗುಂದ ತಾಲೂಕು ಬರ್ತದೆ. ಅದು ಕೊಟ್ಟದ್ದು ಒಳ್ಳೆಯದು. ಆದರೆ ಕುಂದಗೋಳ ತಾಲೂಕಿನ ಪ್ರವಾಹ ತಡೆ ಹಿಡಿಯೋಕೆ ಯಾವುದೇ ಕ್ರಮ ಆಗಿಲ್ಲ. ಕುಂದಗೋಳ ತಾಲೂಕಿನ ಬೆಣ್ಣೆಹಳ್ಳದ ಪ್ರದೇಶ ವಾರ್ಷಿಕ ಸರಾಸರಿ ಐದುನೂರ ಎಪ್ಪತ್ತೆರಡು, ಅಂದ್ರೆ ಧಾರವಾಡ ಜಿಲ್ಲೆ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ. ನೀರಿನ ಸಾಮರ್ಥ್ಯ ಹದಿನಾಲ್ಕು ಪಾಯಿಂಟ್ ಎರಡು ಟಿ ಎಮ್ ಸಿ. ಹದಿನೇಳು ತಾ ಹದಿನೇಳು ಗ್ರಾಮಗಳು ಇದರಿಂದ ತೊಂದರೆಗೊಳಗಾಕವು. ಬೆಣ್ಣೆಹಳ್ಳದ ಕುಂದಗೋಳ ತಾಲೂಕಿನಲ್ಲಿ ಮೂವತ್ತ್ಮೂರು ಕಿಲೋಮೀಟರ್ ವಿಸ್ತಾರ ಐತ್ರಿ ಅದು. ಪ್ರತಿ ವರ್ಷ ಎರಡು ಸಾವಿರದ ಒಂದುನೂರು ಎಕರೆ ಬೆಳೆ ಹಾನಿ ಆಗ್ತಾ ಇದೆ ಪ್ರತಿ ವರ್ಷ. ಈ ವರ್ಷವೂ ಎರಡು ಸಾವಿರದ ಒಂದುನೂರು ಎಕರೆ ಅಂದರೆ ಬೆಣ್ಣೆಹಳ್ಳ ಸುತ್ತಮುತ್ತಲ ಒಂದು ಕಿಲೋಮೀಟ್ರ್ ಊರಲ್ಲೇ ಬಂದ್ಬಿಡ್ತದೆ ನೀರು. ಮತ್ತು ಅದಕ್ಕೆ ಬೆಣ್ಣೆ ಹಳ್ಳಕ್ಕೆ ಉಪಹಳ್ಳಗಳದಾವು, ಮಾಸ್ತಿ ಹಳ್ಳ, ಕಾಗೋಡಿ ಹಳ್ಳ, ಗೂಗಿ ಹಳ್ಳ, ದೇಸಾಯಿ ಹಳ್ಳ, ಇವೆಲ್ಲ ಕೂಡ್ಕೊಂಡು ದೊಡ್ಡ ಪ್ರವಾಹ ಆಗಿ ಬರ್ತದೆ. ನಿನ್ನೆ ಕೂಡ ಎರಡು ದಿನ ಈಗ ಅಲ್ಲೇ ಸ್ಟಾರ್ಟ್ ಆಗಿದೆ ಮತ್ತೆ.
ಓಕೆ, ಉತ್ತರ ಕೊಡುವ.
ಅದಕ್ಕೆ ರಾಜ್ಯ ನಾ ಅನ್ನೋದೇನು, ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ಒಂದು ಪತ್ರನೂ ಕೊಟ್ಟಿದ್ದರು. ಅದಕ್ಕೆ ಅವರು ಎಂಬತ್ತ್ಮೂರು ಕೋಟಿ ರೂಪಾಯಿ ಎಂಬತ್ತ್ಮೂರು ಪಾಯಿಂಟ್ ಇಪ್ಪತ್ತೊಂದು ಕೋಟಿ ಕೊಡ್ತೇವೆ ಅಂತೇಳಿ ಡಿ ಪಿ ಆರ್ ತ ಆಡಳಿತಾತ್ಮಕ ಅನುಮೋದನೆ ಅಂದಿದ್ದಾರೆ. ಆದರೆ ಆ ಟೆಂಡರ್ ಆಗೋಕ್ಕಿಂತ ಮೊದಲಿದಾದರೆ ಫಸ್ಟ ಕುಂದಗೋಳ ಬರ್ತೈತಿ, ಆಮೇಲೆ ನವಲಗುಂದ ಅವ್ರಿಗೂ ಕೊಡಲಿ, ಅವ್ರದ್ದು ಕೊಟ್ಟದ್ದು ಒಳ್ಳೇದು. ಆದ್ರೆ ಕುಂದಗೋಳಕ್ಕೆ ಇದು ಫಸ್ಟ್ ಕೊಟ್ಟರೆ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಕತಿ. ದಯವಿಟ್ಟು ಈಗ ಪ್ರತಿ ವರ್ಷ ಇಷ್ಟು ಬೆಳೆ, ಈಗ ನೋಡ್ರಿ ಹೆಸರು ಬಂದದ ಎಲ್ಲ ಒಟ್ಟು ಆಯ್ತು.
ಆಯ್ತು, ಉತ್ತರ ಕೇಳುವ ಈಗ.
Thank you sir.
ಒಂದೇ ನಿಮಿಷ.
ಹಾ, ಅಲ್ಲ ಈಗ ಇದು ಪ್ರಶ್ನೋತ್ತರ ಚರ್ಚೆ ಅಲ್ಲಲ್ಲ,
ಮಾನ್ಯ ಅಧ್ಯಕ್ಷರೇ, ಮಂತ್ರಿಗಳಿಗೆ ಗೊತ್ತೈತೆ, ಅದು ಬೆಣ್ಣೆ ಹಳ್ಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಧಾರವಾಡ ಜಿಲ್ಲೆಯಲ್ಲಿ ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದ ಹಾನಿ ಉಂಟು ಮಾಡ್ತೈತಿ.
ಅಲ್ಲ ಗೊತ್ತಾಯ್ತು.
ಒಂದು ಅಂದಾಜಿನ ಪ್ರಕಾರ ಸುಮಾರು ಎಂಟು ಟಿ ಎಮ್ ಸಿ ಅಷ್ಟು ನೀರದು ವೇಸ್ಟಾಗಿ ಹೋಗ್ತೈತಿ ಮತ್ತು ಪ್ರತಿ ಸರ್ತಿ ಹಾಳು ಮಾಡ್ತೈತಿ.
Okay,
ಅದಕ್ಕೆ ನವಲಗುಂದಕ್ಕೆ ಒಳ್ಳೆ ಕೆಲಸ ಮಾಡಿರಿ, ಕೊಟ್ಟಿರಿ. ಅದನ್ನು ಪೂರ್ತಿ ಕುಂದಗೋಳ ತನಕ ತಾವು extension ಮಾಡಿ ಕೊಟ್ರೆ ಅಂದ್ರೆ ಮೊದಲಿಂದ ಮಾಡಿದ್ರೆ ಅನುಕೂಲ ಆಗುತ್ತೆ.
yes, okay. C C Patil, okay, C C
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ಎಂ ಆರ್ ಪಾಟೀಲ್ ಕುಂದಗೋಳ ಶಾಸಕ ಹೇಳಿದ್ರಲ್ಲ, ಕುಂದಗೋಳ ತಾಲೂಕಿನಿಂದ ಪ್ರಾರಂಭ ಆಗಿ ನನ್ನ ನರಗುಂದ ಮತಕ್ಷೇತ್ರದವ್ರಿಗೆ ಎಂಡ್ ಆಕೈತಿ.
ಪಾಟ್ರಿಗೆ ಬರ್ತದೆ.
ಆಯಿತು,
ಇದೆಲ್ಲ ನೀರು ಹರ್ಕೊಂಬಂದು ಮುಳುಗಡೆ ಪ್ರದೇಶ ಆಗೋದು ನರಗುಂದ ಮತಕ್ಷೇತ್ರದ ಹದಿನಾಲ್ಕು ಹಳ್ಳಿಗಳು. ಆ ಕಾರಣಕ್ಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಕುಂದಗೋಳದಿಂದ ಎಂಡದವರೆಗೂ ಅದನ್ನು ಡಿಸಿಲ್ಟೇಷನ್ ಮಾಡಿದ್ರೆ ಅದೊಂದು ಪರ್ಪಸ್ ಸರ್ವ್ ಆಕೈತಿ.
ಹೇಳಿದ್ರಲ್ಲ ರೊಟ್ಟಿ ಶಿಗ್ಗಾಂವ್ ಅದು.
ಅದರ್ವೈಸ್ ನೀವು ಮಿಡ್ಲ್ ರೀಚ್ ಅಷ್ಟೇ ತೊಗೊಂಡ್ರಿ ಅಂತಂದ್ರೆ ಅದು ಪರ್ಪಸ್ ಸರ್ವ್ ಆಗೋದು ಅನ್ನುವಂಥದ್ದು ನನ್ನ ರಿಕ್ವೆಸ್ಟ್.
ಮಾನ್ಯ ಉಪಮುಖ್ಯಮಂತ್ರಿ. ಆಯ್ತು, ಶಿಗ್ಗಾಂವ್ ಬರ್ತದೆ.
ಆ,
ಓಕೆ.
ಶಿಗ್ಗಾಂವನ ದುಂಡಸಿಯಲ್ಲಿ ಬೆಣ್ಣೆ ಹಳ್ಳ ಹುಟ್ಟಿದ್ದು ಶಿಗ್ಗಾಂವ್ನಿಂದ ಪ್ರಾರಂಭ ಆಗಲಿ ಸರ್.
ಅಧ್ಯಕ್ಷರೇ, ನಾನು ಈ ಬೆಳ್ಳೆ ಎಣ್ಣೆ ಬೆಣ್ಣೆ ಹಳ್ಳನ ನಾನೇ ಖುದ್ದಾಗಿ ನೋಡಿದ್ದೀನಿ, ನಾನೇ ವಿಸಿಟ್ ಮಾಡಿದ್ದೀನಿ. ನಾನು ಅಧಿಕಾರ ಬರೋಕ್ಕಿಂತ ಮುಂಚಿತ ಕೂಡ ಈ ಫ್ಲಡ್ಸ್ ಆಗಿತ್ತು, ಫ್ಲಡ್ಸ್ ಆಗಿದ್ದಾಗ ನಾನು ನೋಡಿದ್ದೀನಿ. ನಮ್ಮ ಕುಸುಮಾವತಿ ಶಿವಳ್ಳಿಯವರು ಅವರು ಕೂಡ ನನ್ನ ಜೊತೆ ಬಂದಿದ್ದರು. ಆಗೆಲ್ಲ ಕೂಡ ನೋಡಿ ಪರಿಸ್ಥಿತಿ ಏನು ಅಂತ ನೋಡಿದ್ದೀನಿ. ಅದಕ್ಕೆ ನಮ್ಮ ಬೇರೆ ಕೆಲವು ಎಮ್ ಎಲ್ ಎಸು, ನಮ್ಮ ಕೋನ್ ರೆಡ್ಡಿಯವರು ಅವರೆಲ್ಲ ಕೂಡ ನನಗೆ ಭಾಳ ಒತ್ತಡವನ್ನು ಈ ವಿಚಾರದಲ್ಲಿ ತಂದಿದ್ರು, ಸಿ ಎಮ್ಗೂ ತಂದಿದ್ರು. ಎಲ್ಲ ಕೆಲವೆಲ್ಲ ಮಾತಾಡಿದ್ದೀವಿ. ನಮ್ಮ ಸಂತೋಷ್ ಲಾಡ್ ಅವರೆಲ್ಲ ಈ ವಿಚಾರ ಪ್ರಸ್ತಾವನೆ ಮಾಡಿದರು, ಶಾಸಕರು ತಂದಿದ್ದಾರೆ. ಇದಕ್ಕೆ ಗಮನದಲ್ಲಿ ಇಟ್ಕೊಂಡು ಇದಕ್ಕೆ ನಾವು ಏನಾದ್ರು ಮಾಡಿ ಇದಕ್ಕೊಂದು ಪ್ರಾರಂಭ ಮಾಡಬೇಕು ಅಂತಲೇ ಈ ವರ್ಷ ನಾನು ಈಗಾಗಲೇ ಸುಮಾರು ಒಂದು ಇನ್ನೂರು ಕೋಟಿ ರೂಪಾಯಿ ಅಂದಾಜು ವೆಚ್ಚವನ್ನು ಈಗಾಗಲೇ ಒಂದು ವರದಿನ ತರಿಸಿಸ್ಬಿಟ್ಟು ಒಂದು ಆಲೇ ಆಡಳಿತ ಅನುಮೋದನೆ ಕೂಡ ಆಗಿದೆ. ಮೊನ್ನೆ ಮೊನ್ನೆ ಒಂದು ಎಂಬತ್ಮೂರು ಕೋಟಿ ರೂಪಾಯಿಗೆ ಈಗ ಒಂದು ಯೋಜನೆಯ ವರದಿಯನ್ನು ಕೂಡ ಈಗಾಗಲೇ ನೀರಾವರಿ ಇದಕ್ಕೆ ಒಂದು ಪರಿಶೀಲನೆ ಮಾಡುವಂಥದ್ದು. ಇದಲ್ಲದೆ ನಾನು ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕೂಡ ನಾನು ಭೇಟಿ ಮಾಡಿ ಹೇಳಿದ್ದೇನೆ ಅವ್ರಿಗೆ, ಯಾರು ನಮ್ಮ ಸೆಂಟ್ರಲ್ ಮಿನಿಸ್ಟ್ರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವ್ರಿಗೆ, ತಮ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ತಮಗೆ ಸಿ ಸಿ ಪಾಟೀಲ್ಗೆ, ತಮಗೆ ನಮ್ಮ ನೀವು ನೀವು ನಮ್ಮ ಬೆಲ್ಲದವ್ರಿಗೆ, ಅವ್ರಿಗೆ ಒಂದು ಸಾವಿರದ ಆರುನೂರ ಹತ್ತು ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿದು ಒಂದು ಯೋಜನೆ ತಯಾರು ಮಾಡಿ ಸೆಂಟ್ರಲ್ ಗೌರ್ಮೆಂಟ್ಗೆ ಕಳ್ಸ್ಕೊಟ್ಟಿದ್ದೀವಿ ನಾವು. ಫೈನಾನ್ಷಿಯಲ್ ಇದಕ್ಕೋಸ್ಕರ ಎ I B P project ಅಡಿಯಲ್ಲಿ ಕೊಡಿಸಿದ್ದೀವಿ. ಅಲ್ಲಿ ಸೆಂಟ್ರಲ್ ಮಿನಿಸ್ಟ್ರು ಹೇಳಿದ್ರು ಇದನ್ನು ಕಳಿಸ್ಕೊಡಿ ಅಂತ ಹೇಳಿದ್ದಾರೆ, ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ ನಾನು. ತಾವು ದಯವಿಟ್ಟು ತಾವೆಲ್ಲ ಪ್ರೆಷರ್ ಹಾಕಿ, ನಾನು ಬೇಕಾದ್ರೆ ಬರ್ತೀನಿ, ನಿಮ್ಮ ಜೊತೆ ಬರ್ತೀನಿ. ಅದಾದರೆ ಇದಕ್ಕೊಂದು ಮುಕ್ತಿ ಸಿಗ್ತದೆ. ಅಲ್ಲಿವರೆಗೂ ಇದು ಸಣ್ಣ ಸಣ್ಣದಾಗಿ ಮಾಡ್ಕೊಂಡೋದ್ರೆ ಇದು ಅನುಕೂಲ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಭಾಳ ಸ್ಟ್ರಾಂಗ್ ಇದ್ದಾರೆ ಈಗ, ನೀವು ಅವರೆಲ್ಲ ಸೇರ್ಕೊಳ್ಳಿ, ನಾನು ಬರ್ತೀನಿ. ಏನಾದ್ರು ಮಾಡಿ ಅಥವಾ ಸ್ವಲ್ಪ ಸೆಂಟ್ರಲ್ ಗೌರ್ಮೆಂಟ್ ಹಣ ಇದಕ್ಕೆ ಬಂತು ಅಂದರೆ, ಏಷ್ಯನ್ ಬ್ಯಾಂಕ್ ಪ್ರಾಜೆಕ್ಟು ಅದ್ರಲ್ಲಿ ಬಂತು ಅಂದರೆ ಖಂಡಿತ ಇದು ಕಂಪ್ಲೀಟ್ ಆಗ್ತದೆ.
Okay.
ಇದು ಭಾಳ ತೊಂದರೆ ಆಗ್ತಾ ಇದೆ ಪ್ರತಿ ವರ್ಷನೂ ಕೂಡ ನಮಗೆ ಅರಿವಿದೆ ಈ ವಿಚಾರದಲ್ಲಿ.
ತಮ್ಮ ನೇತೃತ್ವ ತಮ್ಮ ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ನೇತೃತ್ವದೊಳಗೆ ಒಂದು ಡೇಟ್ ಫಿಕ್ಸ್ ಮಾಡಿಬಿಡಿ, ಹೋಗೋಣ sir.
Manju H T Manju H T sir, ಮುಖ್ಯಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿ.